ಓಂ ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮ್ಮ Media Bazar ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಈ ವಿಶ್ವಾವಸು ಸಂವತ್ಸರದಲ್ಲಿ ಹನ್ನೆರಡು ರಾಶಿಗಳಿಗೂ ಕೂಡ ಹೇಗಿರುತ್ತೆ ಮೇಲ್ನೋಟಕ್ಕೆ ಅನ್ನೋದನ್ನು ಬಹಳ ಸ್ಥೂಲವಾಗಿ ಹೇಳೋದಕ್ಕೆ ಹೊರಟಿದ್ದೀವಿ. ಕರ್ಕಾಟಕ ರಾಶಿಯವರಿಗೆ ಈ ಒಂದು ಶನಿ ಅಷ್ಟಮ ಶನಿ ಸದ್ಯಕ್ಕೆ ಇದೆ. ಈ ಅಷ್ಟಮ ಶನಿ ದಾಟತ್ತೆ ಮಾರ್ಚ್ ಇಪ್ಪತ್ತೊಂಬತ್ತಾದಮೇಲೆ ಒಂಬತ್ತನೇ ಮನೆಗೆ ಬರ್ತಾನೆ. ಆ ಒಂಬತ್ತಕ್ಕೆ ಬಂದಾಗಲೂ ಶನಿ ಒಂಥರ ಆ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಆಲಸ್ಯ ಇರುತ್ತೆ ಕೆಲವು ಕೆಲಸಗಳನ್ನು ಮಾಡಬೇಕಾದಾಗ, ಅದರಿಂದ ಸ್ವಲ್ಪ ಎಚ್ಚರಿಕೆಯಲ್ಲಿರ್ತಕ್ಕಂಥದ್ದು ಒಳ್ಳೆಯದು. ಮತ್ತು ಗುರು ಕೂಡ ಲಾಭಸ್ಥಾನದಿಂದ ವ್ಯಯಸ್ಥಾನಕ್ಕೆ ಬರ್ತಾನೆ, ಅಂದರೆ ಖರ್ಚು ಜಾಸ್ತಿ ಅನ್ನೋದನ್ನು ಸೂಚಿಸ್ತಾ ಇದೆ. ಅನ್ವಾಂಟೆಡ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ ಕರ್ಕಾಟಕ ರಾಶಿಯವರಿಗೆ ಆಗ್ತಕ್ಕಂಥದ್ದು. ಮತ್ತು ಕೇತು ಎರಡನೇ ಮನೆಗೆ ಬಂದು ರವಿ ಅಶ್ ರಾಹು ಅಷ್ಟಮಕ್ಕೆ ಬರ್ತಾನೆ. ರಾಹು ಅಷ್ಟಮಕ್ಕೆ ಕೇತು ಎರಡನೇ ಮನೆಗೆ ಬಂದಾಗ ವೆಹಿಕಲ್ ಆಕ್ಸಿಡೆಂಟ್ಸ್ ಆಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ ರಾಹು ಅಷ್ಟಮದಲ್ಲಿದ್ದಾಗ. ಬುಧ ಶುಕ್ರ ಎರಡು ಗ್ರಹಗಳು ಅಷ್ಟಮದಲ್ಲಿ ಗೋಚಾರದಲ್ಲಿ ಶುಭ ಫಲ ಕೊಡುತ್ತೆ, ಇನ್ಯಾವ ಗ್ರಹಗಳು ಕೂಡ ಕೊಡೋದಿಲ್ಲ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಗಾಡಿಯನ್ನು ಓಡಿಸ್ತಕ್ಕಂಥದ್ದು ಸೂಕ್ತ ಆಗಿರುತ್ತೆ. ಮತ್ತು ನಿಮ್ಮ ನಿಮ್ಮ ತಂದೆ ತಾಯಿಯ ಆರೋಗ್ಯವನ್ನು ಕೂಡ ಸ್ವಲ್ಪ ನೋಡ್ಕೊಳ್ಳಿ. ವಿನಾಕಾರಣ ಕೆಲವು ಸತಿ ಹಣ ಖರ್ಚಾಗ್ತಕ್ಕಂತಹ ಪಾಸಿಬಿಲಿಟಿ ಇರುತ್ತೆ. ಅದರಿಂದ ಈ ಕರ್ಕಾಟಕ ರಾಶಿಯವರು ಬಹಳ ಎಚ್ಚರಿಕೆಯಲ್ಲಿ ಇರ್ತಕ್ಕಂತಹದ್ದು ಈ ಸಂವತ್ಸರದಲ್ಲಿ ಸೂಕ್ತ. ಇನ್ನು ಕರ್ಕಾಟಕ ರಾಶಿಯವರು ಮಾಡ್ಕೋಬೇಕಾದಂತಹ ಪರಿಹಾರ ಅಂತ ಅಂದರೆ ಗಣಪತಿ ಆರಾಧನಾ ಪೂರ್ವಕವಾಗಿ ವಿಷ್ಣುವನ್ನು ಶಿವನನ್ನು ಆರಾಧನೆ ಮಾಡಿ, ಜೊತೆಗೆ ನಿಮ್ಮ ಇಷ್ಟ ದೇವತೆಯನ್ನು ಆರಾಧನೆ ಮಾಡಿ, ಹಸುವಿಗೆ ಪಶುಪಕ್ಷಿ ಪ್ರಾಣಿಗಳಿಗೆ ಎಲ್ಲವನ್ನೂ ಆಹಾರವನ್ನು ಕೊಡಿ. ಕೈಲಿ ಯಾರು ಆಗೋದಿಲ್ಲ ಅಂಥವ್ರಿಗೆ ನಿಮ್ಮ ಕೈಲಾದಂತಹ ಸಹಾಯವನ್ನು ಮಾಡಿ. ಇನ್ನೂ ಹೆಚ್ಚಿನ ವಿಚಾರಗಳು ಬೇಕು ಅಂದರೆ ನೀವು ನೇರವಾಗಿ ನಮ್ಮನ್ನೇ ಸಂಪರ್ಕ ಮಾಡ್ಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.